ಓಕೆ, ಮತ್ತೊಂದು ಕಡೆ darshan ಜೈಲಿನ ಹೊರಗಡೆ ನಂಬರ್ 1 ಸ್ಟಾರ್, ಅದರಲ್ಲಿ ಎರಡು ಮಾತಿಲ್ಲ. ಈಗ ಅವರು ಒಳಗಡೆ ಲಾಕ್ ಆದಾಗ ನಂಬರ್ 2 ಆಗಿ ಲಾಕ್ ಆಗಿದ್ರು. ಅಂದರೆ A2, ಆರೋಪಿ ನಂಬರ್ 2 ಆಗಿ ಲಾಕ್ ಆಗಿದ್ರು. ಆರೋಪಿ ನಂಬರ್ 1 ಯಾರು? pavithra gowda. ಈಗ ಒಳಗೆ ತನಿಖೆಗಳೆಲ್ಲ ಆಗಿ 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 ಸಾಕ್ಷ್ಯಗಳು ಸಂಗ್ರಹ ಆಗಿ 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 ಜೈಲಿನ ಒಳಗೆ ಕೂಡ darshanಗೆ ಬಡ್ತಿ ಸಿಗುವಂಥ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಂದರೆ ಇದಕ್ಕೆ ಮೂಲ ಕಾರಣ, ರೇಣುಕಾಸ್ವಾಮಿ ಕೊಲೆಗೆ ಮೂಲ ಕಾರಣ pavithra gowdaಗಿಂತಲೂ ಹೆಚ್ಚಾಗಿ darshan ಅನ್ನುವಂಥ ಒಂದು ತೀರ್ಮಾನಕ್ಕೆ ಪೊಲೀಸರು ಬಂದ ಹಾಗಿದೆ. ಹಾಗಾಗಿ ಅವರಿಗಿದ್ದಂಥ A2 ಇಂದ ತೆಗೆದು ಪ್ರಮೋಷನ್ ಮಾಡಿ A1 ಮಾಡ್ತಾರೆ. ಇದು ಹೇಗೆ ಅಂತಂದರೆ 17 ಜನರನ್ನು ಮಾಡಿದಾರಲ್ವಾ, A1, A2, A3, A17 ತನಕ ಯಾರ್ಯಾರು ಹೆಚ್ಚೆಚ್ಚು ಅಪರಾಧಗಳನ್ನು ಮಾಡ್ತಾರೆ ಅವರಿಗೆ ಪ್ರಮೋಷನ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಈಗ A2 ಇದ್ದಂಥ darshan A1 ಆಗಿದ್ದಾರೆ. ಇದರ ಅರ್ಥ ಏನಪ್ಪ ಅಂತಂದರೆ, ಏನು ಜನ ಅಂದ್ಕೊಂಡಿದ್ರೆ ಇಲ್ಲ ನಾಳೆ ರಿಲೀಸ್ ಆಗ್ಬೋದು, ಮತ್ತೊಂದು ಆಗ್ಬೋದು, ಇಲ್ಲ, ಮತ್ತಷ್ಟು ಸಂಕಷ್ಟ ಆಗ್ತಾ ಇದೆ, ಮತ್ತಷ್ಟು ಕೇಸ್ ಟೈಟ್ ಆಗ್ತಾ ಇದೆ ಅಂತ ಅದರ ಅರ್ಥ. A2 ಇಂದ A1ಗೆ ಬಂದರೆ ನಂಬರ್ 1 ನೀವೇ ಇದರಲ್ಲಿ ಅಂತ, ಕೊಲೆಗೆ ಕಾರಣ ಅಂತ. ಸೊ ಬನ್ನಿ, ಇದರ ಬಗ್ಗೆ ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಪೊರ್ಕಿ ಬಾಸ್ನ ರಕ್ತ ಸಿಕ್ತ ಚರಿತ್ರೆ. A2 ಇಂದ A1 ಆಗ್ತಾರ darshan. ಸುಪನಾತಿ ಸುಂದರಿ, ಡೌರಾಣಿ, ಲಿಪ್ಸ್ಟಿಕ್ ರಾಣಿ pavithra gowdaಗಾಗಿ ರಿಯಲ್ ಹೀರೋ ಆಗೋಕೆ ಹೋದ killer gang leader darshan Parappana ಅಗ್ರಹಾರದಲ್ಲಿ ತಂಗಳು ಮುದ್ದೆ ಮುರಿಯುತ್ತಿದ್ದಾನೆ. ಹೇಗಾದ್ರೂ ಮಾಡಿ ಜೈಲಿನಿಂದ ಹೊರಬಂದ್ರೆ ಸಾಕಪ್ಪ ಅಂತ ಇರುವ ಪೊರ್ಕಿ ಬಾಸ್ಗೆ ಟ್ರಬಲ್ ಮೇಲೆ ಟ್ರಬಲ್ ಎದುರಾಗ್ತಾ ಇದೆ. ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಚಿತ್ರಹಿಂಸೆ ನೀಡಿ ಮನ ಬಂದಂತೆ ಥಳಿಸಿದ ಡಿ ಬಾಸ್ ಮೇಲೆ ಕೊಲೆ ಆರೋಪ ಬಂದಿದೆ. ಯಾವುದೇ ಸಾಕ್ಷ್ಯವೂ ಪೊಲೀಸರ ಕೈಗೆ ಸಿಗದಂತೆ ನಾಶ ಮಾಡಿ ನಾವೇ ಜಾಣರು ಅಂತ ಸಾಬೀತು ಮಾಡೋಕೆ ಹೋಗಿತ್ತು. ಆದ್ರೆ ಇವರು ಚಾಪೆ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ರಂಗೋಲಿ ಕೆಳಗಡೆ ನುಗ್ಗಿ ಪ್ರಕರಣದ ಮತ್ತೊಂದು ಮಹತ್ವದ ಸಾಕ್ಷ್ಯ ಕಲೆ ಹಾಕಿದ್ದಾರೆ. ಕೊಲೆ ಆರೋಪಿಗಳಾದ ಪ್ರದೋಷ್ ಹಾಗೂ ಉಳಿದ ಕೆಲ ಆರೋಪಿಗಳ ಮೊಬೈಲ್ನಲ್ಲಿ ರೇಣುಕಾ ಸ್ವಾಮಿಗೆ ಥಳಿಸಿರುವ ಫೋಟೋ ಲಭ್ಯವಾಗಿದೆ. ರಕ್ತದ ಮಡುವಿನಲ್ಲಿ ಪರಿಪರಿಯಾಗಿ ರೇಣುಕಾ ಸ್ವಾಮಿ ನನ್ನನ್ನ ಬಿಟ್ಟು ಬಿಡಿ ಅಂತ ಬೇಡಿಕೊಂಡ್ರು ಬಿಡದೆ ಥಳಿಸಿದ್ದು ಬಹಿರಂಗಗೊಂಡಿದೆ. ಈ ಸಾಕ್ಷ್ಯವನ್ನ ಬಲವಾಗಿ ಪರಿಗಣಿಸಿರುವ ಖಾಕಿ ಟೀಮ್ darshanನ ಮತ್ತಷ್ಟು ಟ್ರಬಲ್ನಲ್ಲಿ ಸಿಲುಕಾಕಿಸೋದಕ್ಕೆ ಸಿದ್ಧತೆ ನಡೆಸ್ತಾ ಇದೆ. ಈಗಾಗಲೇ ಪ್ರಕರಣದ A2 ಆಗಿರುವ darshan A1 ಆಗ್ತಾರಾ ಎಂಬ ಮಾತುಗಳು ಕೇಳಿ ಬರ್ತಿದೆ. ಯಾಕಂದ್ರೆ ಈಗಾಗಲೇ darshan ವಿರುದ್ಧ ಸಾಕಷ್ಟು ಸಾಕ್ಷ್ಯಗಳು ಲಭ್ಯವಾಗಿದೆ. ಒಟ್ನಲ್ಲಿ ಕೊಲೆ ಕೇಸ್ ಉರುಳಲ್ಲಿ ಸಿಲುಕಿರುವ darshanಗೆ ಸಂಕಷ್ಟದ ಮೇಲೆ ಸಂಕಷ್ಟ ಶುರುವಾಗಿದೆ. Nagaraj Appasandra, crime bureau, Republic Kannada.
ಓಕೆ, ಒಂದು
Republic Kannada.
BWSSB ಉಳಿಯಲ್ಲ. ಇದಕ್ಕೆ ನಾನು ಬದ್ಧನಾಗಿದ್ದೇನೆ.
ನೀವು ಹೇಳ್ದನ್ನ ಹಿಂಗೆ ಕೇಳ್ಕೊಂಡಿರೋಕ್ಕೆ ನಮ್ಮ ತೆರಿಗೆ ದುಡ್ಡಿಲ್ಲದೆ ನೀವು ಸರ್ಕಾರ ನಡೆಸಿ ನೋಡೋಣ, ಹೇಳಿ ನೋಡೋಣ. ನೀವು ಈಗ ನೀವು ಹೇಳಿದ್ರಲ್ಲ ನಾನು ಜಾಸ್ತಿ ಮಾಡೋದೆ, ಅದೇ ಹೇಳಿ ನೋಡೋಣ. ನೀವು ತೆರಿಗೆ ಕಟ್ಟೋದೇ ಬೇಡ, ನನಗೆ ರಾಜ್ಯ ನಡೆಸೋಕೆ ಗೊತ್ತಿದೆ ಅಂತ ಹೇಳಿ ನೋಡೋಣ, ಪಾಪರಾಗ್ಬಿಡ್ತೀರಿ. ಆಯ್ತಪ್ಪ, ನಿಮ್ಮ 1,000 ಕೋಟಿ ಇತ್ತಲ್ಲ, ಅದರಲ್ಲಿ 1 ರೂಪಾಯಿ ಆದರೂ ಜನೋಪಯೋಗಕ್ಕೆ ಬಂದಿದೆಯಾ? ಸರ್ಕಾರದ ನಾನು ಮಾಡಿಕೊಟ್ಟೆ ಅಂತ ಬಂದಿದೆಯಾ? ನಮ್ಮ ತೆರಿಗೆ ದುಡ್ಡು. ಇಷ್ಟು ಉಡಾಫೆ ಇರಬಾರ್ದು DK Shivakumar ಅವರೇ. ಮುಖ್ಯಮಂತ್ರಿ ಆಗಲಿಕ್ಕೆ ಆಸೆ ಇದ್ದಂಥವರು ಬಡವ ಮಾತ್ರ ಶಾಪ ಹಾಕಿದರೆ ಹೆಂಗಿರತ್ತೆ? ನೀವು ಮಂತ್ರಿ ಇದ್ದೀರಿ, ಉಡಾಫೆ ಯಾಕೆ? ಏನು ಈ ದೇಶ ನಡೆಯೋದು ಕಾಂಗ್ರೆಸ್ಸಿಂದನಾ? ಈ ರಾಜ್ಯ ನಡೆಯೋದು ಕಾಂಗ್ರೆಸ್ಸಿಂದ ಅಂದರೆ ಆಗಲ್ವಾ? ಒಳ್ಳೆ ಕಥೆ ಆಯ್ತಲ್ಲ. ನಾವು ನಿಮಗೆ ಬೈಬೇಕು, ಎಲ್ಲಪ್ಪ ತೆರಿಗೆ ದುಡ್ಡು ಕಟ್ಟಿದ್ದೀವಿ, ತೆರಿಗೆ ಕಟ್ತಾ ಇದ್ದೀವಿ, ಓಡ್ಸಪ್ಪ ನಿನ್ನ ಕೆಲಸಕ್ಕೆ ಇಟ್ಟಿರೋದು ಅದಕ್ಕೆ ಅಂತ ನಾವು ಬೈಬೇಕು, ನೀವಲ್ಲ. ಏನು ಉಪಕಾರ ಮಾಡಿದಿರಿ ನಿಮ್ಮನ್ನು ಗೆಲ್ಲಿಸಿ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಕೊಡಿ ನನಗೆ. ಏನು ಉಪಕಾರ ಮಾಡಿದಿರಿ? DK ಶಿವಕುಮಾರಿಂದ ಬೆಂಗಳೂರಿಗೆ ಏನು ಉಪಕಾರ ಆಗಿದೆ? 50,000 ಕೋಟಿ ಪ್ರೈವೇಟೈಸೇಷನ್ ಮಾಡ್ತಾ ಇದ್ದೀರಿ ನೀವು. ಟನಲ್ ಸತೀಶ್ ಜಾರಕಿಹೊಳಿ ಹೇಳಿದ್ರಲ್ಲ, ಗೌರ್ಮೆಂಟ್ ಆಗಿ ಮಾಡ್ತೀನಿ, ಯಾರು ಗಡ್ಕರಿ ಅವರು ಅಪ್ರೂವಲ್ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತೇಳಿ. 50,000 ಕೋಟಿ ಯಾಕೆ ಪ್ರೈವೇಟಿಂದ ಮಾಡ್ತಾ ಇದ್ದೀರಿ? ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚಿದ್ರಾ? ಉಪಕಾರ ಸ್ಮರಣೆ ಇದೆಯಾ ನಿಮಗೆ? 136 ಕೊಟ್ಟಿದ್ದಕ್ಕೆ ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚಿದ್ರಾ? 136 ಸೀಟ್ ಕೊಟ್ಟಿಲ್ವ ನಾವು? ರಾಜಕಾಲುವೆ ಒತ್ತುವರಿ ತೆರವು ಮಾಡಿಸಿದ್ರಾ? ಉಪಕಾರ ಸ್ಮರಣೆ ಇದೆಯಾ ನಿಮ್ಮನ್ನು ಗೆಲ್ಲಿಸಿದ್ದಕ್ಕೆ? darshan ಮನೆ ಮುಂದೆ ಏನೋ ರಾಜಕಾಲುವೆ ಮುಂದೆ ಕಟ್ಟಿದ್ದಾರೆ, darshan ಮನೆ ಒತ್ತುವರಿ ಆಗಿದ್ದಾರೆ, ತೆಗಿಸ್ತೀವಿ ಮಾಡಿದ್ರಾ? ಧೈರ್ಯ ಇದೆಯಾ? ಅಲ್ಲಿ ಹೋಗಿ ಏನು ಹೇಳಿದ್ರಿ ಅವರ ಅಭಿಮಾನಿಗಳ ಮುಂದೆ? ನಾವು ಸಹಾಯ ಮಾಡ್ತೀವಿ. ಹಾಗಿದ್ರೆ ಕಾನೂನು ಬೇಡವಾ? ಬಿಟ್ಬಿಡಿ ಎಲ್ಲರನ್ನ, ಪೊಲೀಸ್ ಸ್ಟೇಷನ್ ಖಾಲಿ ಮಾಡಿ ಬಿಟ್ಬಿಡೋಣ, ನೀವೇ ಮಾಡ್ಕೊಳ್ಳಿ ಅಲ್ಲ. ಸಿಟಿಯಲ್ಲಿ ರೋಡ್ ರೇಜ್ ಆಗ್ತಾ ಇದೆ, ಪುಂಡ ಪೋಖರಿಗಳು ಹೆಣ್ಣುಮಕ್ಕಳನ್ನ ಎತ್ತಾಕೊಂಡು ಹೋಗ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಗ್ಲಾಸ್ ಹೊಡಿತಾ ಇದ್ದಾರೆ. ಆ ರೌಡಿಸಮ್ಗೆ ತೆರೆ ಬಿತ್ತಾ? ಉಪಕಾರ ಸ್ಮರಣೆ ಇದೆಯಾ ನಿಮಗೆ? 136 ಕೊಟ್ಟಿದ್ದಕ್ಕೆ ಯಾಕೆ ಕೊಡಬೇಕಿತ್ತು ನಿಮಗೆ? ಬೆಂಗಳೂರಿನಲ್ಲಿ ವಾಟರ್ ಮಾಫಿಯಾ ಇದೆ ಅಂತ ಹೇಳಿದ್ಯಾರು? TV ಅವರು. ನಿಲ್ಲಿಸಿದ್ರಾ? ಉಪಕಾರ ಸ್ಮರಣೆ ಇದೆಯಾ ನಿಮಗೆ? BBMPಯಿಂದ ಕಸದ ಸಮಸ್ಯೆಗೆ ಮುಕ್ತಿ ಸಿಕ್ತಾ? ನಿಮ್ಮನ್ನು ಗೆಲ್ಲಿಸಿದ್ದಕ್ಕೆ ಉಪಕಾರ ಸ್ಮರಣೆ ಇದೆಯಾ ನಿಮಗೆ? ಬ್ರ್ಯಾಂಡ್ ಬೆಂಗಳೂರು ಅಂದ್ರಲ್ಲ, ಬ್ರ್ಯಾಂಡು ಎಲ್ಲೋಯ್ತು? ನಿತ್ಯ ಓಡಾಡೋರಿಗೆ ಟ್ರಾಫಿಕ್ ಸಮಸ್ಯೆ ಇದೆಯಲ್ಲ. ನಿಮ್ಮ 50,000 ಕೋಟಿಯದ್ದು ಆದಾಗ ಬೆಂಗಳೂರು ಜನರಿಗೆ ಮಾಡಿದ ಉಪಕಾರ ಏನು ನೀವು? ಮೊನ್ನೆ ಹೇಳಿದ್ರಲ್ಲ ನೀವು, ಗೃಹಲಕ್ಷ್ಮಿ ಬರ್ತಾ ಇದೆ ಅಂದಾಗ ಜನ ಏನು ಹೇಳಿದ್ರು? ಬರ್ತಾ ಇಲ್ಲ. ಅಲ್ಲೂ ಬಾಯಿ ಮುಚ್ಚಿದ್ರೆ ಬರುತ್ತೆ ಬರುತ್ತೆ ಬರುತ್ತೆ. ಏನೂ ಆಗಿಲ್ಲ. ನಿಮ್ಮನ್ನು ಗೆಲ್ಲಿಸಿ ಏನು ಉಪಕಾರ ಆಯ್ತು ನಮಗೆ?
ನೀವು ಮಾಡಿದ್ದೆಲ್ಲ ನಮಗೆ ಉಪಕಾರ. ಓಟ್ ಹಾಕಿದ್ದು ನಿಮಗೆ ಅಷ್ಟೂ ಧೈರ್ಯ ಇದ್ದರೆ ವಿಸರ್ಜನೆ ಮಾಡಿಬಿಟ್ಟು ಹೋಗ್ರಪ್ಪ, ವಿಸರ್ಜನೆ ಮಾಡಿ ಹೋಗಿ. ಗೊತ್ತಲ್ಲ, ಲೋಕಸಭಾ ಚುನಾವಣೆಯಲ್ಲಿ 140 ಕ್ಷೇತ್ರದಲ್ಲಿ ಲೀಡ್ ಆ ಕಡೆಯವರಿದ್ದಾರೆ, ನೀವಲ್ಲ. ನೀವೇನು ಗೆದ್ದೇ ಗೆಲ್ತೀರಿ ಅನ್ನುವಂಥ ಮೈಸೂರು ಭಾಗದಲ್ಲಿ ಏನಾಯಿತು? ಕುಮಾರಸ್ವಾಮಿ ಅವರು ಗೆದ್ಕೊಂಬಂದರು. ನೀವು ರೇಟ್ ಜಾಸ್ತಿ ಮಾಡೋದು ತಪ್ಪಲ್ಲ, ನಿಮಗೆ ಅಧಿಕಾರ ಕೊಟ್ಟಿದ್ದೀವಿ, ಮಾಡ್ಬೋದು. ಆದರೆ ಜನರನ್ನು ಗ್ರ್ಯಾಂಟೆಡ್ ಅಂತ ತಗೊಳ್ಳೋದಕ್ಕೆ ನಿಮ್ಮ ಹಿಂದೆ ಮುಂದೆ ಸುತ್ತಾಡುವಂಥ ಕಾರ್ಯಕರ್ತರಲ್ಲ ಸ್ವಾಮಿ ನಾವು. ನಿಮ್ಮ ಕಾರ್ಯಕರ್ತರೇ ಕೇಳಲಿಕ್ಕಿಲ್ಲ ಜಾಸ್ತಿ ಮಾತಾಡಿದರೆ. ನೀವು ಸೋತಾಗಿರ್ತಾರಾ? ನಿಮ್ಮ ಕಾರ್ಯಕರ್ತರು ಕೇಳಿದ್ರಾ? ನಿಮ್ಮ ಕಾರ್ಯಕರ್ತರು ನಿಮ್ಮ ಮಾತನ್ನು ಕೇಳಿದಿದ್ರೆ ಮಂಜುನಾಥ್ ಅವರನ್ನು ಸೋಲಿಸಬೇಕಾಗಿತ್ತು, ನಿಮ್ಮ ತಮ್ಮನನ್ನು ಗೆಲ್ಲಿಸಬೇಕಾಗಿತ್ತು. ನಿಮಗೆ ನಿಮ್ಮ ತಮ್ಮನನ್ನು ಗೆಲ್ಲಿಸೋಕ್ಕಾಗಿಲ್ಲ, ಅಲ್ಲಿ ಮುನಿರತ್ನ ಅವರನ್ನು ಸೋಲ್ಸೋಕ್ಕಾಗಿಲ್ಲ ನಿಮಗೆ. ನಮ್ಮ ಹತ್ರ ಏನು ಬಂದು ಮಾತಾಡ್ತೀರಿ ಜನರ ಹತ್ರ?
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic Kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
2 ಗಂಟೆಗೆ ಸುದ್ದಿ ಮೂಡಿಸಿದ್ದು, 6 ಗಂಟೆಗೆ ಎಲ್ಲ ಸಚಿವರು, ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲ ಜನರಿಗೂ 1,20,000 ಮತ್ತೆ ಅವರಿಗೆ ಮನೆಗೆ 5 ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಟ್ಟಿಸಿದ್ದಕ್ಕಾಗಿ republic Kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
1,20,000 ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರಾದಂತ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic Kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.